ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ ಶಾಸಕರು ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಕಲ್ಲುಪಲ್ಲಿ ಪ್ರಕಾಶ್ ಕೋಲಾರ ಉಮ್ಮಳಬಾಗಿಲು ತಾಲೂಕಿನ ಹಾಲು ಒಕ್ಕೂಟ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸುತ್ತಿದ್ದು ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಪ್ತ ಕಲ್ಲುಪಲ್ಲಿ ಪ್ರಕಾಶ್ ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು ನಾಮಪತ್ರ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲ್ಲುಪಲ್ಲಿ ಪ್ರಕಾಶ್ ಮೊದಲೇ ನಮಗೆ ಸ್ಥಾನ ಬಿಟ್ಟುಕೊಡುವುದಾಗಿ ಹೇಳಿದ್ದರು ಜೆಡಿಎಸ್ ಮುಖಂಡರು ಮತ್ತು ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು ಒಂದು ಬಾರಿಯೂ ಚುನಾವಣೆ ಕುರಿತು ನಮ್ಮ ಬಳಿ ಚರ್ಚಿಸಿಲ್ಲ ಅವಕಾಶ ವಂಚಿತರಿಗೆ ಅವಕಾಶ ದೊರೆಯಬೇಕು ಮತ್ತು ಆಡಳಿತ ಒಂದೇ ಕಡೆ ಕೇಂದ್ರೀಕೃತವಾಗಬಾರದು ಶಾಸಕರ ಗೆಲುವಿನಲ್ಲಿ ಪ್ರಮುಖರಾದವರಿಗೆ ಅವಕಾಶಗಳು ದೊರೆಯಬೇಕೆಂದರು ಕಾಡೇನಹಳ್ಳಿ ನಾಗರಾಜ್ರವರು ಈಗಾಗಲೇ ನಾಲ್ಕು ಬಾರಿ ಹಾಲು ಒಕ್ಕೂಟಕ್ಕೆ ಚುನಾಯಿತರಾಗಿದ್ದು ಈಗಲೂ ಅವರೇ ಮುಂದುವರೆಯಬೇಕೆಂದರೆ ಹೇಗೆ ಬೇರೆಯುವವರಿಗೆ ಮತ್ತು ದುಡಿದವರಿಗೆ ಎಂದು ಅವಕಾಶ ದೊರೆಯುವುದು ಅಂದು ಸಚಿವರಾಗಿದ್ದ ಆಲಂಗೂರು ಶ್ರೀನಿವಾಸ್ ರವರು ಇವರನ್ನು ಗುರುತಿಸಿ ಅಭ್ಯರ್ಥಿಯನ್ನಾಗಿ ಮಾಡದೆ ಅವರ ಕುಟುಂಬದವರನ್ನು ನಿಲ್ಲಿಸಿದ್ದರೆ ಅವರು ವಂಚಿತರಾಗುತ್ತಿದ್ದರು ಅದನ್ನೆಲ್ಲ ಮರುಕಳಿಸುವಂತೆ ಮಾಡಿ ನಮ್ಮಂತಹವರನ್ನು ಬೆಳೆಸಬಹುದಾಗಿತ್ತು ಎಂದರು ಈ ಸಂದರ್ಭದಲ್ಲಿ ಅವನಿ ನಾಗಭೂಷಣ್ ಬಾಬು ನಿರ್ದೇಶಕರಾದ ವಿಶ್ವನಾಥ ರೆಡ್ಡಿ ಸೊನ್ನವಾಡಿ ರಘು ಅಚ್ಚಂಪಲ್ಲಿ ಸೀನಾ ಚಿನ್ನಪಲ್ಲಿ ರವಿ ಕಾದಲಿಪುರಶಂಕರ್ ನಾಗಭೂಷಣ್ ನಾರಾಯಣ ವೆಂಕಟರಾಮ್ ವೆಂಕಟೇಶ್ ಕಲ್ಲುಪಲ್ಲಿ ಸತೀಶ್ ಬಾಬು ಶೇಖರ್ ಮತದಾರರು ಮತ್ತು ಹಿತೈಷಿಗಳಿದ್ದರು ಕುಳಿಸ್ಕೊಂಡು ಮಾತಾಡೋಣ ಎಲ್ಲ ಕುಳಿಸ್ಕೊಂಡು ಮಾತಾಡೋಣ ಅವ್ರ ತಾಲೂಕಿನ ದಣಿಗಳಲ್ಲವಾ ಅವ್ರು ಕರ್ಸ್ಬೇಕಲ್ವಾ ಅವರು ನಾಳೆ ಜನ ಕೇಳ್ತಾರೆ ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ ಏನು ಜವಾಬ್ದಾರಿ ತಗೊಂಡಿದ್ರು ಯಾಕೆ ಕರ್ಸು ಮಾತಾಡಿದ್ರೆ ಅವ್ರು ಸರಿ ಅಂತ ಹೇಳಿ ಸರ್ ಈಗ ನೀವು ಪಾರ್ಟಿನಲ್ಲಿ ಗೆದ್ದಿರೋ ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಅದನ್ನ ನಾನು ಕರ್ಸು ಮಾತಾಡ್ಬೋದಿತ್ತಲ್ಲ ಅಲ್ಲ ಅವ್ರು ಅಂತ ಅಲ್ಲ ನನ್ಗೆ ಅದನ್ನೇ ಮಾತಾಡ್ಬೋದಾಗಿತ್ತಲ್ಲ ಅವ್ರು ಹೇಳಿ ಉಳಿಸ್ಬಿಟ್ಟಾರೆ ಮಾತಾಡಬಹುದಾಗಿತ್ತಲ್ವಾ ಇಲ್ಲ ನೀವು ಪಾರ್ಟಿಯಲ್ಲಿ ಕೊಡುತ್ತೆ ಕಂಟೆಸ್ಟ್ ಮಾಡಿದ್ರೆ ನಾವು ಕೊಡ್ತೀವಿ ಇಲ್ಲ ನೀವು ಇಂಡಿಪೇಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅದು ನನ್ನ ಕರ್ಸು ಮಾತಾಡ್ಬೋದು ಆ ತೀರ್ಮಾನ ನಾನು ಅದು ಯಾವ ರೀತಿ ಬರ್ತಾಯಿತ್ತು ಆ ತೀರ್ಮಾನ ಬರ್ತಾಯಿದ್ದು ಅವ್ರ ಜವಾಬ್ದಾರಿ ಇತ್ತಲ್ವ ಮಾಡಿಲ್ಲ ಸಂಪರ್ಕ ಮಾಡಿ ಮಾಡಿಲ್ಲ ಶಾಸಕಡೆ ಹೇಳೋಕ್ಕಾಗಲ್ಲ ನೀವು ಕೇಳಿಲ್ಲ ಸರ್ ನಾನು ಕೇಳಿಲ್ಲ ನಾನು ಅವ್ರು ದುಡ್ದಿದ್ದೆ ಅವರೇ ಕರ್ಸು ಮಾತಾಡ್ಬೋದು ಅದಕ್ಕೆ ನನ್ನ ಕರ್ಸು ಮಾತಾಡಿಲ್ಲ ಅವರಾಗಷ್ಟೇ ಅವರವರ ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದ್ದಿತ್ತಲ್ವಾ ತಾಲೂಕಿನ ದಣಿಗಳು ಅವರೇ ಅಲ್ವಾ ಕರ್ಸೋದಾಗಿತ್ತಲ್ವ ಅವ್ರು ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟು ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ ತಾಲೂಕಿನ ಚುನಾವಣೆ ಅಲ್ವಾ ಅವ್ರು ಹೋಗ್ತಾ ಇದ್ದೆ ಅವ್ರು ಕರೆಸಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂಥರ ಬೆಂಗಳೂರಲ್ಲಿ ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡಿದಿರೋದರೆಲ್ಲ ಏನಾಗಬೇಕು ಅದು ಶಾಸಕರವರು ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದಕ್ಕಿಂತ ಅನ್ನೋದು ಎಲ್ಲರೂ ಹೋಗ್ತಾ ಬರ್ತವೆ ಒಂದೇ ಕಡೆ ಕೇಂದ್ರೀಕೃತ ಆಗ್ಬಾರ್ದು ಅಂತ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ ಯಾರಿಗೂ ಅವಕಾಶ ಇಲ್ಲವೋ ಅವಕಾಶ ವಂಚಿತರಾಗ ಅವ್ರಿಗೆ ಅವಕಾಶ ಕೊಡಬೇಕು ಈಗ ಕಾರ್ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ ಬಹುಶಃ ಅವ್ರು ನಲ್ವತ್ತೈದು ವರ್ಷದ ಅವ್ರ ವಯಸ್ಸು ನಲ್ವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಅವ್ರು ಅದನ್ನ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ ಆವತ್ತಿನ ದಿನ ಆಲಂಗೂರು ದಿವಾಂಗದ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೆ ಇದ್ದಿದ್ರು ಅವ್ರ ಮನೆಯಲ್ಲಿ ಯಾರೋ ಒಬ್ಬರು ಮಾಡಿಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರಲಿಲ್ಲ ಅವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನನಗೆ ಒಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ ಜೊತೆ ಜೊತೆಯಲ್ಲಿ ದುಡಿದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ಅಲ್ಲ ಚುನಾವಣೆ ಬಂದಾಗಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳ್ತೇವೆ ಅವ್ರು ಈಗ ಹೇಗೆ ಹೇಳ್ತಾರೆ ನಾನು ಆ ಮಾತು ಹೇಳೇ ಇಲ್ಲ ಅಂತ ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಹೇಳಿದ್ದಾರೆ ಸರ್ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬೇಕಾದ್ರೆ ಬಂದ್ರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ ಹೌದು ನನಗೆ ಇದು ಲಾಸ್ಟ್ ಚುನಾವಣೆ ನೀವು ಯಾರು ಕಂಟೆಸ್ಟ್ ಮಾಡಪ್ಪ ಅಂತ ಹೇಳಿದ್ದಾರೆ ಈಗ ಕೇಳಿದೆ ನಾನು ಹೋಗಿ ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದಪ್ಪ ಹೇಳಿದ್ದೀನಿ ಎಮ್ ಎಲ್ ಎದು ಕರೆಸ್ತಾರಂತೆ ಎಮ್ ಎಲ್ ಎಸ್ತೀವಿ ಮಾತಾಡುತ್ತೇನೆ ಯಾಕೋ ಏನೋ ಗೊತ್ತಿಲ್ಲ ಆಮೇಲೆ ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿದ್ದು ಏನು ಬಹುಶಃ ಮುಗಿದಿದೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ ಅದೇ ನಮ್ಮನ್ನು ಯಾರು ಕಲ್ತಿಲ್ಲ ಅವರೇ ಕುತ್ಕೊಡಿಲ್ಲ ಬೆಂಗಳೂರ ಮನೆ ಕೂತ್ಕೊಂಡು ಅವ್ರ ಕಲ್ ಪ್ರಕಾರ ಸಾಮಾಜಿಕ ನ್ಯಾಯ ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ಮಾತುಕತೆ ಸಲ್ಲಿಸಬೇಕು ಈಗಾಗಲೇ ಒಂದು ಹದಿಮೂರನೇ ತಾರೀಕಿನಲ್ಲಿಂದು ಅಪ್ಲಿಕೇಶನ್ ನಾವು ಹಾಕಿದ್ವಿ ಎರಡನೇ ಅಪ್ಲಿಕೇಶನ್ ಆಗ್ತಾಯಿದ್ದೀವಿ ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಮನೆ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಧಾ ಕಾರಿಣ್ಯ ನಾಗರಾಜ್ ಬೆಂಬಲ ನೀಡಿದ್ವಿ ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರಗೌಡ ನಿರ್ಧಾರ ಇದ್ದೀನಿ ಈಗ ಅವರೇನ ಪ್ರತಿಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ನಾನು ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ದೀನಿ ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ನಾನು ಏನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕಿನ ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ ಡೆಲಿಗೇಟ್ಸ್ ಇದ್ದಾರೆ ಅವನ್ನ ನಾನು ಎಲ್ಲರೂ ಪರಸ್ಪರ ಹೋಗ್ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸಹಕಾರ ಏನಾದ್ರು ಸಿಗ್ತದ ಅಂತ ಹೇಳಿದ್ದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಬರ್ತಾ ಇದ್ದೀರಿ ಈಗ ನೀವು ಬೇಕು ಅಂತ ಕೇಳ್ತಾಯಿದ್ದೀರಿ ನಮ್ಮ ನಿಮ್ಮ ಸಹಕಾರ ಇರ್ತದೆ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸರ್ಕಾರ ಕೊಡ್ತೀವಿ ನಮ್ಮ ಮತಾನು ನಿಮ್ಗೆ ಕೊಡ್ತೀವಿ ಯಾವುದೇ ಒತ್ತಡ ಇದು ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ವೇರಿಯೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ನಿಮ್ಮ ಹತ್ತ ಕೊಡ್ತೀವಿ ಅಂತ ಹೇಳಿದ್ದಾರೆ ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸ ಕೊಟ್ಟಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮತ್ತು ಆಗೋದಿಲ್ಲ ಅಂತ ಕೂಡ ಒಂದು ನನ್ನ ವಿಶ್ವಾಸವೂ ಇದೆ ಯಾಕೆಂದರೆ ನನಗೆ ಒಂದು ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಆಗಿದೆ ಆದ್ದರಿಂದ ಒಂದು ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೆ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ ನನ್ನ ತಾಲೂಕಿನ ಜನ ನನಗೆ ಮದ ಕೊಡ್ತಾರೆ ನನಗೆ ನನ್ನ ಮೇಲೆ ವಿಶ್ವಾಸ ಇದೆ ನಾನು ಕೊಡ್ತಾರೆ ನಾನೇನಾದ್ರು ದೈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ ಒಂದು ಸರ್ವಿಸ್ ಅಂತ ಬಂದಿದ್ದೀರಿ ಹೊರತು ಒಂದು ಆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕರ್ತೇಷ್ ಸರಿ ಶಾಸಕರು ಅದೆಲ್ಲ ಪ್ರಕಾರ